ನಮಸ್ಕಾರ, ಚಾಣಕ್ಯ ಎಕ್ಸ್ಪ್ರೆಸ್ಗೆ ಸ್ವಾಗತ. ಡಾಕ್ಟರ್ ವಿಷ್ಣುದಾದ ಅವರ ಹುಟ್ಟುಹಬ್ಬವನ್ನ ಬಹು ಅದ್ಧೂರಿಯಾಗಿ ಆಚರಿಸಿದ ಅಭಿಮಾನಿಗಳು. ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಭಾಗಿ. ವಿಜಯನಗರ ಜಿಲ್ಲೆ ಕೂಡಲ್ಗಿ ಪಟ್ಟಣದ ಶ್ರೀ ಕೊತ್ತಲಾಂಜನೇಯ ಪಾದಗಟ್ಟಿ ಬಳಿ ಪೊಲೀಸ್ ವಸತಿ ಗೃಹಗಳ ಹತ್ತಿರವಿರುವ ಅಮಲಾಪುರ ಗೌಡ ಅವರ ಮಾಲೀಕತ್ವದ ವಿಷ್ಣು ಮೊಬೈಲ್ ಕ್ಯಾಂಟೀನ್ನಲ್ಲಿ ಡಾಕ್ಟರ್ ವಿಷ್ಣುದಾದ ಅವರ ಹುಟ್ಟುಹಬ್ಬವನ್ನ ಬಹು ಅದ್ಧೂರಿಯಾಗಿ ಆಚರಿಸಲಾಯಿತು. ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಡಾಕ್ಟರ್ ವಿಷ್ಣು ದಾದಾ ಅವರ ಭಾವಚಿತ್ರಕ್ಕೆ ಪುಷ್ಪಗುಚ್ಛ ಅರ್ಪಿಸುವ ಮೂಲಕ ನಮನ ಸಲ್ಲಿಸಿದ್ರು. ನಂತರ ಅವರು ನೆರೆದ ಅಭಿಮಾನಿಗಳ ಒತ್ತಾಸೆಯ ಮೇರೆಗೆ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಹುಟ್ಟುಹಬ್ಬ ಆಚರಣೆಗೆ ಚಾಲನೆ ನೀಡಿದ್ರು. ಅಮಲಾಪುರ ಗೌಡ ಕರಿಬಸವನಗೌಡರು ಮಾತ್ರವಲ್ಲ, ಅವರ ಕುಟುಂಬ ಸದಸ್ಯರೆಲ್ಲರೂ ವಿಷ್ಣು ಅಭಿಮಾನಿಗಳಾಗಿದ್ದು, ಕಳೆದ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಪ್ರತಿ ವರ್ಷವೂ ತಮ್ಮ ಹೋಟೆಲ್ನಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ತಮ್ಮ ಕುಟುಂಬ ಸದಸ್ಯರ ಸಹಭಾಗಿತ್ವದೊಂದಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಆಚರಿಸುತ್ತಾ ಬಂದಿದ್ದಾರೆ. ಈ ಬಾರಿಯೂ ಕೂಡ ತಮ್ಮ ಕುಟುಂಬ ಸರ್ವ ಸದಸ್ಯರೊಟ್ಟುಗೂಡಿ ಪಟ್ಟಣದ ಸಾರ್ವಜನಿಕರೊಂದಿಗೆ, ಬೀದಿ ಬದಿ ವ್ಯಾಪಾರಸ್ಥರ ಸಹಭಾಗಿತ್ವದೊಂದಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನ ಬಹಳ ಅದ್ಧೂರಿಯಾಗಿ ಆಚರಿಸಿದ್ರು. ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್ ಅವರು ಭಾಗಿಯಾಗಿ ಸಂಭ್ರಮ ಹಂಚಿಕೊಂಡ್ರು. ಪಟ್ಟಣ ಪಂಚಾಯಿತಿ ವಿವಿಧ ವಾರ್ಡ್ಗಳ ಸದಸ್ಯರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರಾದ ಮೆಡಿಕಲ್ ಸ್ಟೋರ್ ಚಲಪತಿ ಹಾಗೂ ಪದಾಧಿಕಾರಿಗಳು, ಸರ್ವ ಸದಸ್ಯರು, ವಿಷ್ಣು ಅಭಿಮಾನಿ ಬಳಗದವರು, ಪಟ್ಟಣದ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರು, Amalapura M Karibasavanagowda, Shrimati B Mamata, M Bhojanagowda, Shrimati M Basamma, borewell agent Sharanappa, Basavaraj, Sudhakar, auto Suresh, Jinkal Nagesh, Girish, Amalapura Kariyappa, C B Siddappa, Ganti Gururaj Shettar, ವಕೀಲ D H Durgesh, I S Anand Babu Shetru, ರಿಟೆಕ್ I S Anand Babu Shetru, Gutti Balaraj Shetru ಸೇರಿದಂತೆ ಪಟ್ಟಣದ ಹಾಗೂ ತಾಲೂಕಿನ ಎಲ್ಲಾ ಕಡೆಯಿಂದ ಆಗಮಿಸಿದ್ದ ಹಿರಿಯ ನಾಗರಿಕರು, ಮಹಿಳೆಯರು, ಮಕ್ಕಳು ಹಾಗೂ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ವಿವಿಧ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು, ಯುವತಿಯರು, ವಯೋವೃದ್ಧರು, ನೂರಾರು ಅಭಿಮಾನಿಗಳು ಈ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ರು. ಆರಂಭದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಗುಚ್ಛವಿರಿಸಿ ಗೌರವ ಸಮರ್ಪಿಸಲಾಯಿತು. ನಂತರ ಬೃಹದಾಕಾರದ ಕೇಕ್ ಕತ್ತರಿಸಿ ಪರಸ್ಪರ ಹಂಚಲಾಯಿತು. ನೆರೆದವರಿಗೆ ಸಿಹಿ ಖಾದ್ಯ ಸೇರಿದಂತೆ ಅಭಿಮಾನಿಗಳಿಗಾಗಿ ಭಾರೀ ಭೋಜನಕೂಟ ಏರ್ಪಡಿಸಲಾಗಿತ್ತು. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಗೈದ ಗಣ್ಯರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಪಟಾಕಿ ಸಿಡಿಸಿ ಪರಸ್ಪರ ಸಡಗರ ಸಂಭ್ರಮದಿಂದ ಬಹಳ ಅದ್ಧೂರಿಯಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ವರದಿಗಾರರು V G Rishabhendra, Chanakya Express news bureau, Kudligi.
ವತಿಯಿಂದ ಚಿಕ್ಕದಾದಂತಹ ಒಂದು ಸನ್ಮಾನ ಕಾರ್ಯಕ್ರಮ ಇರುತ್ತದೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ನಮ್ಮ ಕೂಡ್ಲಿಗಿಯ ಶಾಸಕರಿಗೆ ಹೃದಯಪೂರ್ವಕವಾದಂತಹ.
ಏ ತಿನ್ನಲ್ ಬಿಡಪ್ಪ, ನೀವ್ಯಾಕೆ ಹಂಗ್ ಮಾಡ್
ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಸರ್ಗೂ ಹಾಗೂ ಕರೇಗೌಡರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಅಷ್ಟೇ ಅಷ್ಟೇ. ಹಾ.
ನಮ್ಮ ನಿಮ್ಮೆಲ್ಲರ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಅವರ ಪ್ರೀತಿಯಿಂದ ಅವರ ಸರ್ಕಾರ ಕರ್ನಾಟಕ ರತ್ನ ಘೋಷಿಸಿರುವುದರಿಂದ ಅವರ ಕೃತಜ್ಞತೆ ಇರುತ್ತದೆ. ಬಂದು ನಮ್ಮ ಕಾರ್ಯಕ್ರಮವನ್ನು.
ಬೇಡ ಅಂತ ಬೇಡ. ಬೇಡ. ಹಾ, ಅದು ಕೊಡ್ರಿ, ಸ್ವೀಟ್ ಕೊಡ್ರಿ. ಹೇಮಂತ, ಮಾಡು ಮಾಡು. ಕೊಡ್ರಿ. ಹುಡುಗಿನ
ಅವಳು ನಮ್ಮ ಜೊತೆ ಬಂದಿದ್ದಾಳೆ.
ಇಡೀ ರಾಜ್ಯದ ಸರ್ವ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಬಳಗಕ್ಕೆ ಒಂದು ಅತ್ಯಂತ ಶುಭ ಸಂದೇಶವನ್ನು ನೀಡಿರ್ತಾರೆ. ಅದು ಒಂದು ದೊಡ್ಡ ನಮ್ಮ ವಿಷ್ಣು ಅಭಿಮಾನಿಗಳು. ನಾನು ಕೂಡ ಒಂದೊಂದು ಸಿನಿಮಾನ ಇದೇ ಮೀರ್ಲಾಮ್ ಟಾಕೀಸ್ ಅಲ್ಲಿ matinee morning show, matinee first show continuous ಆಗಿ ನೀ ಬರ್ದ ಕಾದಂಬರಿ ನೋಡಿದ್ದೀನಿ, ಆಯ್ತಾ? ನಮ್ಮ ಕೂಡ್ಲಿಗಿ ತಾಲೂಕಿನ ಅತಿ ಹೆಚ್ಚು ವಿಷ್ಣು ಅಭಿಮಾನಿಗಳಲ್ಲಿ ನಾನು ಕೂಡ ಒಬ್ಬನಂತ ಹೇಳಕ್ಕೆ ಬಹಳ ಖುಷಿ ಪಡ್ತದೆ. ಯಾಕಂದ್ರೆ ತುಂಬಾ ಸರಿ ನಾನು ತುಂಬಾ ವಿಷ್ಣುವರ್ಧನ್ ಸಿನಿಮಾಗಳ ನೋಡಿದ್ದೀನಿ ಮತ್ತು ಅವರ ಆ ಅವರಿಂದ ತುಂಬಾ ಪ್ರೇರಿತನಾಗಿದ್ದೀನಿ. ಇವತ್ತು ಕೂಡ್ಲಿಗಿ ಪಟ್ಟಣದಲ್ಲಿ ನಿಮ್ಮೆಲ್ಲರ ಜೊತೆಗೆ ಒಂದು ನಮ್ಮ ಸರ್ಕಾರದ ಒಂದು ಕೊಡುಗೆ ಏನು ಕರ್ನಾಟಕ ರತ್ನ ಇವತ್ತು ಮರಣೋತ್ತರವಾಗಿ ಘೋಷಣೆ ಮಾಡಿದೆ. ಆ ಒಂದು ಶುಭ ಸಂದರ್ಭವನ್ನ ಇಲ್ಲಿ ನಿಮ್ಮ ಮುಂದೆ ಹಂಚಿಕೊಳ್ಳೋಕೆ ನಮ್ಮ ಸರ್ಕಾರದ ಪ್ರತಿನಿಧಿಯಾಗಿ ಈ ಒಂದು ಶುಭ ಒಂದು ಸಂದರ್ಭವನ್ನ ನಿಮ್ಮೆಲ್ಲರ ಮುಂದೆ ಹಂಚಿಕೊಳ್ಳೋದಕ್ಕೆ ನಮ್ಗೆ ಬಹಳ ಬಹಳ ಹೆಮ್ಮೆ ಆಗ್ತದೆ. ನಿಜವಾಗ್ಲೂ ಇದು ನಿಮ್ಮ ಎಲ್ಲ ಹೋರಾಟಕ್ಕೆ, ಇಷ್ಟು ದಿವಸಗಳ ಹೋರಾಟಕ್ಕೆ ಒಂದು ಸಂದ ಜಯ ಅಂತ ಹೇಳ್ತೀನಿ. ಇದೇ ಸಂದರ್ಭದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ ಮಾನ್ಯ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರಿಗೆ ಧನ್ಯವಾದ ತಿಳಿಸ್ತಾ, ನಮ್ಮ ಸರ್ವ ಸಮಸ್ತ ಕೂಡ್ಲಿಗಿ ತಾಲೂಕಿನ ಜನರ ಪರವಾಗಿ ಸರ್ಕಾರಕ್ಕೆ ವಂದನೆಗಳು ತಿಳಿಸ್ತಾ, ಇವತ್ತು ನಾನು ನೋಡ್ತಾ ಇದ್ದೆ, ಹೋದ ವರ್ಷ ಆಚೆ ವರ್ಷನೂ ಕರೆಸಿದ್ರಿ ನೀವೆಲ್ಲ ಸೇರಿ, ಆಯ್ತಾ? ನೀವು ಬಡವರು ಇರ್ಬೋದು, ಆದ್ರೆ ಅಭಿಮಾನಕ್ಕೆ ಮಾತ್ರ ಎಲ್ಲೂ ನಮ್ಮ ತಾಲೂಕಲ್ಲಿ ಬಡತನ ಕಾಣ್ತಾ ಇಲ್ಲ. ಯಾಕಂದ್ರೆ ಇದು ರಂಗಕಲಾವಿದರ ತವರೂರು ಇದು. ಸೊ ಯಾವಾಗ್ಲೂ ಒಂದು ಇಂಥ ಒಂದು ಒಳ್ಳೆ ಕಾರ್ಯಕ್ರಮಗಳ, ಸಮಾಜಮುಖಿ ಕಾರ್ಯಕ್ರಮಗಳ ಮಾಡಿ ನೀವು ಯಾವತ್ತೂ ಸಮಾಜದ ಪರವಾಗಿರ್ತೀರಿ. ನಿಮ್ಮಂತ ಈ ಒಂದು ಹೃದಯ ಅಂತ ಜನಗಳ ಜೊತೆ ಇರೋದೇ ನಿಜವಾಗ್ಲೂ ನನ್ನ ಪುಣ್ಯ ಅಂತ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಸಾಹಸ ಸಿಂಹ ಕರ್ನಾಟಕ ರತ್ನ ವಿಷ್ಣುವರ್ಧನ್ ಅವರ ಹಾರ್ದಿಕ ಜನ್ಮದಿನಾಚರಣೆ, ಎಪ್ಪತ್ತೈದನೇ ವರ್ಷ ಜನ್ಮದಿನಾಚರಣೆ ಶುಭಾಶಯಗಳು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರಿಗೆ ಸರ್ಕಾರ ಮಟ್ಟದಲ್ಲಿ ಆಗಿರ್ಬೋದು, ಎಲ್ಲ ಅವು ಏನು ಈಗ ಇನ್ನೂ ಸ್ವಲ್ಪ ಸ್ಮಾರಕ ನಿರ್ಮಾಣ ಇದೆ, ಅದ್ರ ಬಗ್ಗೆನೂ ಕೂಡ ಸರ್ಕಾರ ಗಮನ ಹರಿಸೋದಕ್ಕೆ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿಂದನೂ ಬಹಳ ಬಹಳ ಪ್ರೇರಿತ ಪ್ರೇರಿತವಂತ ಒಂದು ವ್ಯಕ್ತಿ, ಆ ವ್ಯಕ್ತಿತ್ವ. ಯಾಕೆಂದ್ರೆ ಬಹಳ ಜನ ಸಿನಿಮಾ ಆಕ್ಟರ್ಸ್ಗಳು ಈಗೆಲ್ಲ ಇತ್ತೀಚೆಗೆ ಬಂದಿದ್ದಾರೆ, ಆದ್ರೆ ಜನಸಾಮಾನ್ಯರಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಇವತ್ತು ಎಲ್ಲೋದ್ರೂ ಅವರು ಅಚ್ಚಳಿಯದ ಅಂತ ಒಂದು ನಮಗೆ ಮನಸ್ಸಲ್ಲಿ ಉಳಿದಿದ್ದಾರೆ. ಅಂತ ಒಂದು ವ್ಯಕ್ತಿಗೆ ಗೌರವ ಕೊಡೋಂಥ ಕೆಲಸ ಸರ್ಕಾರಗಳು ಮಾಡಬೇಕು, ಜನಗಳು ಮಾಡಬೇಕು. ಅದನ್ನ ವಿಶೇಷ ತಾವೆಲ್ಲ ಮಾಡ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ದಿನಗಳು ನಾನು ಕೂಡ ಪಾಲ್ಗೊಂಡು ನಿಮ್ಮ ಜ ನಿಮ್ಮ ಈ ಆಚರಣೆಯ ಜಯಂತಿಯಲ್ಲಿ ನಾನು ಕೂಡ ಪಾಲ್ಗೊಂಡು ಇನ್ನೂ ಯಶಸ್ವಿಗೊಳಿಸೋಕ್ಕೆ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ನಮಸ್ತೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.